ಹೆಲ್ಮೆಟ್ ಬಳಸಿ ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಎಲ್ಲರೂ ಪಾಲಿಸಬೇಕು ಅಂತ ಸಿಪಿಐ ವಸಂತ ಅಸುಡಿ ಅವರು ತಿಳಿಸಿದರು. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಸ್ವಯಂ ಪ್ರೇರಿತವಾಗಿ ರಸ್ತೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಸಿಪಿಐ ವಸಂತ ಅಸುಡಿ ಅವರು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಪಟ್ಟಣದಲ್ಲಿ ಶುಕ್ರವಾರ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಹಿನ್ನೆಲೆಯಲ್ಲಿ ಅವರು ಮಾತನಾಡಿದರು. ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ಸಂಚಾರಿ ನಿಯಮಗಳ ಬಗ್ಗೆ ತಿಳಿಸಿದರು. ನಿಮ್ಮ ಸುತ್ತಮುತ್ತ ಪರಿಸರದಲ್ಲಿ ಕುಡಿದು ವಾಹನ ಚಾಲನೆ ಮಾಡಿದವರಿಗೆ, ಹೆಲ್ಮೆಟ್ ಇಲ್ಲದೆ ವಾಹನ ಚಾಲನೆ ಮಾಡಿದರೆ ಅಂಥವರಿಗೆ ನೀವು ಬುದ್ಧಿ ಹೇಳಬೇಕು ಅಂತ ಮಕ್ಕಳಿಗೆ ತಿಳಿಸಿದರು. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ಲದೆ ವಾಹನ ಚಾಲನೆ ಮಾಡಬಾರದು. ಕುಡಿದು ವಾಹನ ಚಾಲನೆ ಮಾಡಿದರೆ ಅಂಥವರಿಗೆ ಪೊಲೀಸರಿಂದ ದಂಡವನ್ನು ವಿಧಿಸಲಾಗುತ್ತೆ ಅಂತ ತಿಳಿಸಿದರು. ಇನ್ನು ಸ್ಕೂಲಿನ ಮಕ್ಕಳು ಆಟೋದಲ್ಲಿ ಬರುವಾಗ ಹೆಚ್ಚಿನ ಸುರಕ್ಷತೆ ಹೊಂದಿರಬೇಕು. ಆಟೋದವರು ಎಲ್ಲರೂ ಇನ್ಸೂರೆನ್ಸ್ ಮಾಡಿಸಿಕೊಂಡಿರಬೇಕು. ಚಿಕ್ಕ ಮಕ್ಕಳು ಗಾಡಿ ಓಡಿಸಿದ್ರೆ ತಂದೆ ತಾಯಿಗಳ ಮೇಲೆ ಕೇಸ್ ಹಾಕ್ತೇವೆ ಅಂತ ಎಚ್ಚರಿಕೆ ನೀಡಿದರು. ಈ ಕಾರ್ಯಕ್ರಮದ ಮುಂಚಿತವಾಗಿ ಪಟ್ಟಣದ ವಿವಿಧ ಶಾಲಾ ಕಾಲೇಜು ಮಕ್ಕಳಿಂದ ಜಾಥಾ ಏರ್ಪಡಿಸಿ ಮುಖ್ಯ ರಸ್ತೆಯಿಂದ ಸಂಚಾರಿ ನಿಯಮಗಳ ಘೋಷಣೆಗಳನ್ನು ಕೂಗುತ್ತಾ ಅರಿವು ಮೂಡಿಸಲಾಯಿತು. ಸಂದರ್ಭದಲ್ಲಿ ಸಿಪಿಐ ವಸಂತ ಅಸೂಡಿ ಅವರು, ಸಬ್ ಇನ್ಸ್ಪೆಕ್ಟರ್ ಪಾಂಡುರಂಗಪ್ಪ, ಸಿಬ್ಬಂದಿಗಳಾದ ದೇವರಾಜ್, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಇನ್ನು ಹಲವಾರು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಕ್ಸಿಡೆಂಟ್ಗಳಿಂದ ಸಾಕಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಅದಕ್ಕೆ ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಈ ಮಕ್ಕಳು ನಿಮ್ಮ ಜೊ- ಯಾರ ವೆಹಿಕಲಲ್ಲಿ ನೀವು ಶಾಲೆಗೆ ಬರ್ತೀರಿ, ಯಾವ ಆಟೋದಲ್ಲಿ ಅಥವಾ ಯಾವ ವೆಹಿಕಲ್ ಬರ್ತಿಲ್ಲ, ಅದ್ರ ಬಗ್ಗೆ ನೀವು ಕೂಡ ಗಮನ ಹರಿಸ್ಬೇಕಾಗತ್ತೆ. ಅರ್ಥ ಆಯ್ತಾ? ಯಾಕಂದ್ರೆ ನ್ಯಾಷನಲ್ ಹೈವೇ ಇದೆ, ಇದು ಕೂಡ ನ್ಯಾಷನಲ್ ಹೈವೇ. ಫೈ ಹಾನಗಲ್ಲಿಂದ ರಾಯದುರ್ಗವರೆಗೆ ಇದು ಕೂಡ ನ್ಯಾಷನಲ್ ಹೈವೇ. ಈ ನ್ಯಾಷನಲ್ ಹೈವೇಯಲ್ಲಿ ವೆಹಿಕಲ್ ಸ್ಪೀಡ್ ಲಿಮಿಟ್ ಜಾಸ್ತಿ ಇರುತ್ತೆ. ಆ ಕಾರಣಕ್ಕೆ ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ನೀವೆಲ್ಲರೂ ಪಾಲನೆ ಮಾಡಬೇಕು. ನಿಮ್ಗೆ ಯಾಕೆ ಹೇಳ್ತದೆ ಅಂದ್ರೆ, ನೀವು ನಿಮ್ಮ ಅಣ್ಣ ತಮ್ಮ ಅಥವಾ ನಿಮ್ಮ ತಂದೆ ತಾಯಿ ಯಾರು ನಿಮ್ಮ ವೆಹಿಕಲಲ್ಲಿ ಕರ್ಕೊಂಡ್ ಬರ್ತಾರಲ್ಲ, ಅವರು ಕಡ್ಡಾಯವಾಗಿ ಕಾನೂನು ರೀತಿ ಏನು ಆ, ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆಗಳು ತೊಂದರೆ ಆಗುತ್ತೆ. ಈಗ ಸಾಕಷ್ಟು ಸಲ ನಿಮಗೆಲ್ಲ ಹೇಳಿದೀವಿ, ನಾವು ನೋಡಿದಿರಿ, ಇದು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸ್ಬೇಕಂತ. ಇದರಲ್ಲಿ ಅತಿ ಹೆಚ್ಚು ಆ, ವಾಹನಗಳಲ್ಲಿ ಪೊಲೀಸರು ಡಿ ಡಿ ಇದು ಆ, ಏನು ಡಿ ಡಿ ಕೇಸ್ ಅಂತದ್ದು, ಡ್ರಿಂಕ್ಸ್ ಡ್ರಿಂಕ್ಸ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಗಾಡಿ, ಬೈಕ್ ಆಗಲಿ ಕಾರ್ ಆಗಲಿ ವಾಹನ ಚಾಲನೆ ಚಾಲನೆ ಮಾಡಬಾರ್ದು. ಮಾಡಿದ್ರೆ ಗಾಡಿ ಸೀಸ್ ಆಗುತ್ತೆ, ಹತ್ತು ಸಾವಿರ ರೂಪಾಯಿ ಕೋರ್ಟಲ್ಲಿ ದಂಡ ಕಟ್ಟಬೇಕಾಗುತ್ತೆ. ಡ್ರಂಕ್ ಅಂಡ್ ಡ್ರೈವಿಂಗ್ ಅದರಿಂದ ಏನು ತೊಂದರೆ ಅಂದ್ರೆ ಅವ್ರ ಮಾನಸಿಕ ಸ್ಥಿತಿ ಸರಿಯಾಗಿರಲ್ಲ, ಅವಾಗ ಆಕ್ಸಿಡೆಂಟ್ಸ್ಗಳು ಆಗೋ ಸಾಧ್ಯತೆ ಇರ್ತದೆ. ಅದಕ್ಕೆ ನಿಮ್ಮ ಸಂಬಂಧಿಕರು ಯಾರಾದರೂ ಗಾಡಿ ಡ್ರಿಂಕ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಅವ್ರಿಗೆ ನೀವು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬಾರ್ದು ಅಂತ ಹೇಳ್ಬೇಕು. ಅಂಥವ್ರ ಗಾಡಿ ಕೂಡ ಹತ್ತಬಾರ್ದು. ಇದು ಕಾರಲ್ಲಿ ನೋಡಿ, ಇದು ಮತ್ತೆ ಇನ್ನೊಂದು, ಅವನ ಕಡೆ ಹೆಲ್ಮೆಟ್ ಇದೆ, ಹೆಲ್ಮೆಟ್ ಹಾಕೊಂಡಿಲ್ಲ. ಮತ್ತು ಫೋನನ್ನು ತನ್ನ ಕಿವಿಗೆ ಎತ್ಕೊಂಡು ಗಾಡಿ ಚಾಲನೆ ಮಾಡ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಿದರೆ ರಸ್ತೆ ಮೇಲೆ ಬಂದಾಗ ತೊಂದರೆಗಳಾಗಿ ಆಕ್ಸಿಡೆಂಟ್ಗಳಾಗೋ ಸಾಧ್ಯತೆ ಇರುತ್ತೆ. ಅದರಿಂದ ನಾವು ಪೊಲೀಸ್ ಇಲಾಖೆಯಿಂದ ಫೈನ್ ಕೂಡ ಕಟ್ಟಿಸ್ತೀವಿ, ಅದು ಸರ್ಕಾರಕ್ಕೆ ಜಮಾ ಆಗುತ್ತೆ ಬ್ಯಾಂಕಿಗೆ. ಅದೇ ರೀತಿ ಆಟೋದಲ್ಲಿ ಸಾಕಷ್ಟು ಜನ ಮೇಲೆ ಎತ್ಕೊಂಡು ನಾವು ಕೋನ್ಸಾಗರ್ ರೋಡಲ್ಲಿ ಸಾಕಷ್ಟು ನೋಡಿದ್ದೀವಿ, ಆ ಸ್ಕೂಲ್ ಮಕ್ಕಳೆಲ್ಲ ಹಿಂದ್ಗಡೆ ಜೋತ್ ಬಿತ್ಕೊಂಡು ಹೋಗ್ತಾರೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಆಟೋದಲ್ಲಿ ಹತ್ತುವಾಗ ನಿಮ್ಮ ಪೇರೆಂಟ್ಸ್ಗೆ ಹೇಳಿ ಆಟೋದ ಡಿ ಎಲ್ ಅವ್ನ ಡ್ರೈವರ್ ಲೈಸೆನ್ಸ್ ಇದೆಲ್ಲ ಚೆಕ್ ಮಾಡಿಸ್ಬೇಕು ಡ್ರೈವರ್ದು. ಆಮೇಲೆ ಆಟೋದಲ್ಲಿ ಕೆಪಾಸಿಟಿ ಇದೆ, ಎಷ್ಟು ಕೆಪಾಸಿಟಿ ತ್ರೀ ಪ್ಲಸ್ ಫೋರ್ ಇದ್ದರೆ ಅಷ್ಟೇ, ತ್ರೀ ಪ್ಲಸ್ ಒನ್ ಇದ್ದರೆ ಫೋರ್ ನಾಲ್ಕು ಜನ ಅಷ್ಟೇ ಹೋಗ್ಬೇಕು. ಆಮೇಲೆ ಮಕ್ಕಳು ಯಾವುದೇ ಕಾರಣಕ್ಕೂ ಹಿಂದ್ಗಡೆ ಜೋತ್ ಬೀಳೋದು ಮೇಲ್ಗಡೆ ಹತ್ತೋದು ಮಾಡಬಾರ್ದು, ಅರ್ಥ ಆಯ್ತಾ? ಆಗ ಆಮೇಲೆ ಆ ಆಟೋಕ್ಕೆ ಇನ್ಸೂರೆನ್ಸ್ ಇರಬೇಕು. ಆ್ಯಕ್ಚುಲಿ ಸ್ಕೂಲ್ ಮಕ್ಕಳನ್ನ ಆಟೋದಲ್ಲಿ ಬರಲೇಬಾರ್ದು, ಬಂದರೆ ಇದು ಕಾನೂನು ಪ್ರಕಾರ ಇದನ್ನು ಪಾಲನೆ ಮಾಡಬೇಕಾಗತ್ತೆ. ಅದ ಅದೇ ರೀತಿ ತ್ರಿಬಲ್ ರೈಡಿಂಗ್, ಬೈಕಲ್ಲಿ ಮೂರು ಜನ ಹಚ್ಕೊಂಡು ಹೋಗೋದು ಕೂಡ ಅಪರಾಧ, ಅರ್ಥ ಆಯ್ತಾ? ಈ ಚಿಕ್ಕ ಮಕ್ಕಳಿಗೆ ಸಾಕಷ್ಟು ಮಕ್ಕಳು, ಎಷ್ಟು ಮಂದಿಗೆ ಗಾಡಿ ಹೊಡ್ಯಕ್ಕೆ ಬರ್ತೇಳಿ ಗಂಡು ಮಕ್ಕಳು? ಕೈ ಎತ್ತಿ. ಹಾಂ, ನೀವೆಲ್ಲರೂ ತಪ್ಪು ಮಾಡ್ತಿದ್ರೆ, ನಿಮ್ಮೆಲ್ಲರೂ ಗಾಡಿ ಹೊಡೆದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ಬೇಕು ನಾವು. ಹಾಂ, ನೀವು ಗಾಡಿ ಹೊಡ್ಯಕ್ಕೆ ನಿಮ್ಗೆ ಕೊಟ್ಟಿದ್ದಾರೆ ಅಂದರೆ ನಿಮ್ಮ ತಂದೆ ತಾಯಿ ಮೇಲೆ ಕೇಸ್ ಮಾಡ್ಬೇಕು ನಾವು. ಯಾಕಂದರೆ ನಿಮ್ಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ, ಡಿ ಎಲ್ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ. ನೀವು ಸಾಕಷ್ಟು ಹುಡುಗರು ಬೈಕ್ಗಳು ಕೋನ್ಸಾಗರ್ ಟ್ಯೂಷನ್ಗೆಲ್ಲ ಹೋಗ್ತಾರೆ, ಅಲ್ಲಿ ಎನ್ ಐ ಲೇಔಟ್ಗೆ ಹೋಗ್ತಾರೆ, ನಾನು ಸಾಕಷ್ಟು ಸಲ ನೋಡಿದ್ದೀನಿ. ನೆಕ್ಸ್ಟ್ ಟೈಮ್ ಗಾಡಿ ಸೀಸ್ ಮಾಡಿ ನಿಮ್ಮ ತಂದೆ ತಾಯಿಗಳಿಗೆ ಕೇಸ್ ಹಾಕಿ, ನಿಮ್ಗೆ ಹಾಕಕ್ಕೆ ಬರಲ್ಲ, ಯಾಕಂದ್ರೆ ನೀವು ಮೈನರ್ ಇದ್ದೀರಿ, ನಿಮ್ಮ ತಂದೆ ತಾಯಿಗಳನ್ನ ಕೋರ್ಟ್ಗೆ ಕಳಿಸ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಹದಿನೆಂಟು ವರ್ಷಕ್ಕಿಂತ ಕೆಳಗಿರ್ತಕ್ಕಂಥ ಮಕ್ಕಳು ಯಾವುದೇ ಕಾರಣಕ್ಕೂ ಗಾಡಿ ಹೊಡಿಬಾರ್ದು, ಅರ್ಥ ಆಯ್ತಾ? ಅದೇ ರೀತಿ ರಸ್ತೆ ಫುಟ್ಪಾತ್ ಇದೆ, ಫುಟ್ಪಾತ್ ಯೂಸ್ ಮಾಡ್ಕೊಂಡು ಅದರಲ್ಲಿ ಹೋಗ್ಬೇಕು. ಯಾವುದೇ ಕಾರಣಕ್ಕೂ ರೋಡಲ್ಲಿ ಬರೋದಾಗ್ಲಿ ಮಾತಾಡ್ಕೊಂಡು ಹೋಗೋದಾಗ್ಲಿ ಮಾಡಬಾರ್ದು, ಅರ್ಥ ಆಯ್ತಾ? ಓಕೆ, ಇಷ್ಟು.